ಇವತ್ತು ಪ್ರತಿಭಟನೆ ಮಾಡಿದ್ರಿ
ಕೇಂದ್ರ ಸರ್ಕಾರ, ಬಿಜೆಪಿ ಪಕ್ಷ ಏನಾದರೂ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರನ್ನ ಟಚ್ ಮಾಡಲಿಕ್ಕೆ ಏನಾದರೂ ಷಡ್ಯಂತ್ರ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ರಕ್ತಪಾತನೇ ಹರಿಯೋದು. ಇದನ್ನ ನಾವು ಘಂಟಾಘೋಷವಾಗಿ ಯಾಕೆ ನಿಮ್ಗೆ ಮನವರಿಕೆ ಮಾಡಲಿಕ್ಕೆ ನಾವು ಇವತ್ತು ಸ್ಯಾಂಪಲ್ ಒಂದು ಹೋರಾಟವನ್ನ ಮಾಡಿದ್ದೇವೆ ಮೈಸೂರಲ್ಲಿ. ಬಿಜೆಪಿ ಪಕ್ಷಕ್ಕೆ ಮುತ್ತಿಗೆ ಹಾಕುವುದನ್ನ ನಿಮ್ಮ ಎಂಪಿಗಳು, ನಿಮ್ಮ ಎಂ ಎಲ್ ಎಗಳು ಎಲ್ಲೂ ಓಡಾಡ್ತಿದ್ದಂಗೆ ನಾವು ಗ್ಯಾರಂಟಿ ಮಾಡೇ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಯಾಕೆ ಹಿಂದುಳಿದ ಸಮಾಜದವರು ಒಬ್ಬ ಮುಖ್ಯಮಂತ್ರಿ ಆಗಿರೋರು ರಾಜ್ಯಭಾರ ಮಾಡಬಾರ್ದಾ? ಸಂವಿಧಾನದ ಪ್ರಕಾರ ಸಮಪಾಲು ಸಮಬಾಳ್ವೆ ನಡೆಸಬಾರ್ದಾ? ಇಂಥ ಅಹಿಂದ ಸಮುದಾಯದ ನಾಯಕರಾದ ಸಿದ್ದರಾಮಯ್ಯವ್ರನ್ನೇನಾದ್ರೂ ನೀವು ಕೆಣಕಿದ್ರೆ ಆಗೋ ಕಥೆನೇ ಬೇರೆ, ರಾಜ್ಯದಲ್ಲಿ ಆಗೋ ಕಥೆನೇ ಬೇರೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮುಂದೆ ನೀವು ರಾಜ್ಯ ಸರ್ಕಾರದ ತಂಟೆಗೆ ಬರಬಾರ್ದು. ರಾಜ್ಯಪಾಲರನ್ನೇನಾದ್ರೂ ನೀವು ಬಳಕೆ ಮಾಡಿಕೊಂಡ್ರೆ ಇಡೀ ರಾಜ್ಯಾದ್ಯಂತ ಜನ ಎದ್ದು ದಂಗೆ ಏಳಬೇಕಾಗ್ತದೆ. ಗ್ರಾಮಗಳಲ್ಲಿ, ನಗರಗಳಲ್ಲಿ, ಹೋಬಳಿಗಳ ಮಟ್ಟದಲ್ಲಿ, ಇಡೀ ರಾಜ್ಯದ ಜಿಲ್ಲೆಗಳಲ್ಲಿ ತುಂಬಾ ನಾವು ಹೋರಾಟಕ್ಕೆ, ಅದು ಘರ್ಷಣೆಯ ಹೋರಾಟವನ್ನು ಮಾಡಬೇಕಾಗ್ತದೆ. ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಹೆಸರು ಯೋಗೇಶ್ ಉಪ್ಪಾರ್ ಅಂತ, ರಾಜ್ಯ ಸಂಚಾಲಕ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ.
ನೆಕ್ಸ್ಟ್.